Hi friends, welcome to my channel. Friends, ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು please subscribe ಮಾಡ್ಕೊಂಡು ವೀಡಿಯೋ ನೋಡಿ. ಆದಷ್ಟು ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಎಷ್ಟೊಂದು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ ನೋಡಿ. ತುಂಬ ದಿನ ಆಯಿತು ವೀಡಿಯೋನ ಹಾಕಿರಲಿಲ್ಲ, ವೀಡಿಯೋ ಹಾಕೋದಕ್ಕೂ ಕೂಡ ಫ್ರೀ ಇರಲಿಲ್ಲ. ಅಕ್ಕನ ಮಗಳು ಮದುವೆ ಅಂತ ಹೇಳಿದ್ದೆ, ಅವಳದೇ ಮದುವೆ ಬ್ಲೌಸ್ಗಳು ಇದೆಲ್ಲದು ಕೂಡ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀನಿ. ಎಲ್ಲದು ಕೂಡ ವೇರ್ ಮಾಡಿದರು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಡಿಸೈನ್ಸ್ ಎಲ್ಲ ಅವರು ಕೂಡ ತುಂಬಾ ಇಷ್ಟಪಟ್ಟರು. ಎಲ್ಲ ಹೊಸ ಹೊಸ ಡಿಸೈನ್ನೇ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಆದಷ್ಟು ವಿಡಿಯೋ ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಮಾಡಿ. ಎಲ್ಲ ಬ್ಲೌಸ್ಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲದು ಸೀರೆಗೂ ಕೂಡ ಕುಚ್ಚು ಕೂಡ ಕಟ್ಟಿದ್ದೀನಿ ನೋಡಿ. ಈ ರೀತಿ ಬೀಡ್ಸ್ ಎಲ್ಲ ಹಾಕಿ ಕುಚ್ಚು ಕೂಡ ಕಟ್ಟಿದ್ದೀನಿ. ನಾನು ಅರ್ಜೆಂಟಲ್ಲಿ ವೀಡಿಯೋನ ಮಾಡ್ಕೊಂಡಿರೋದ್ರಿಂದ ಎಲ್ಲದೂ ಕೂಡ ನೀಟಾಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಅರ್ಜೆಂಟಲ್ಲಿ ವೀಡಿಯೋ ಮಾಡಿಕೊಂಡೆ. ವೀಡಿಯೋ ಹಾಕೋದಕ್ಕಿರಲಿ ಅಂತೇಳಿ ವೀಡಿಯೋ ಮಾಡಿಕೊಂಡೆ. ಅದನ್ನೆಲ್ಲ ತುಂಬ ಬ್ಲೌಸ್ಗಳನ್ನ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ, ಹಾಗೇ ಕೊಟ್ಟಿದ್ದೀನಿ. ಅದ್ರ ಮಧ್ಯೆ ಇದು ಒಂದು ಇರಲಿ ಅಂತ ಹಾಗೇ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ ನೋಡಿ. ಎಲ್ಲದೂ ಕೂಡ ಪ್ಯಾಕ್ ಮಾಡ್ತಿದ್ದೀನಿ. ಅರ್ಜೆಂಟಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ತೋರಿಸೋಣ ಅಂತ ವೀಡಿಯೋ ಮಾಡ್ಕೊತಿದ್ದೀನಿ. ಎಲ್ಲದೂ ಕೂಡ ಒಬ್ಬೊಬ್ರದ್ದೇ ಸಪ್ರೇಟು ನಾನು ಹಾಕೋತಿದ್ದೀನಿ. ಎಲ್ಲದೂ ಕೂಡ ಬೇರೆ ಬೇರೆಯೇ ಒಬ್ಬೊಬ್ರದ್ದು ಒಂದೊಂದು ಬ್ಯಾಗಿಗೆ ಹಾಕೋತಿದ್ದೀನಿ. ಏಕೆಂದರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ ಆವಾಗ ಕೊಡೋದಕ್ಕೆ ಅಂತ ಬೇರೆ ಬೇರೆ ಬ್ಯಾಗಿಗೆ ಹಾಕಿ ನೀಟಾಗೆಲ್ಲ ರೆಡಿ ಮಾಡಿ ಇಟ್ಕೋತಿದ್ದೀನಿ. ಎಲ್ಲ ಸೀರೆಗೂ ಕೂಡ ತುಂಬಾ ಚೆನ್ನಾಗಿ ಒಂದೊಂದಕ್ಕೊಂದೊಂದು ರೀತಿ ನಾನು ಕುಚ್ಚನ್ನ ಕಟ್ಟಿದ್ದೀನಿ. ಇದು ನೋಡಿ, ಇದು ಇವಾಗ ನಾನು ಸ್ಟಿಚ್ ಮಾಡಬೇಕು. ಇದನ್ನು ಕೂಡ ಬೆಳಿಗ್ಗೆ ಅಷ್ಟರಲ್ಲಿ ಸ್ಟಿಚ್ ಮಾಡಿ ತೊಗೊಂಡು ಹೋಗಬೇಕು. ಇವಾಗ ಕಟ್ ಮಾಡ್ತಿದ್ದೀನಿ ಇದನ್ನು. ಇವಾಗ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ಮೇಲೆ ಸ್ಟಿಚಿಂಗ್ ಇದೊಂದು ಆಮೇಲೆ ಮಾಡ್ಕೊಳ್ಳೋಣ, ಫಸ್ಟು ಪ್ಯಾಕಿಂಗ್ ಮಾಡ್ಕೊಬಿಡೋಣ ಅಂತ ಪ್ಯಾಕಿಂಗ್ ಮಾಡ್ಕೊತಿದ್ದೀನಿ. ಏಕೆಂದರೆ ಅರ್ಜೆಂಟಲ್ಲಿ ಒಂದು ತೊಗೊಂಡು ಒಂದು ಮರ್ತೋಗೋ ಚಾನ್ಸ್ ಇರುತ್ತೆ ಅಂತ ಮೊದಲಿಗೆ ಎಲ್ಲದನ್ನು ನೀಟಾಗಿ ಇಟ್ಕೊಂಡು ಆಮೇಲೆ ಇದೊಂದು ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊತಿದ್ದೀನಿ. ರೆಡಿ ಮಾಡ್ಕೊಳ್ಳುವಾಗಲೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದು ನೋಡಿ, ಒಂದು ವೀಡಿಯೋದಲ್ಲಿ ಮದುವೆ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸಿದ್ನಲ್ಲ, ಅವ್ರದ್ದು ಅವ್ರು ಅದನ್ನೆಲ್ಲ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರ ಅಂತ ಇದನ್ನು ಕೂಡ ನನಗೇನೆ ಕೊಟ್ಟಿದ್ದಾರೆ ಅವರು. ಎಲ್ಲದೂ ಕೂಡ ಇದಕ್ಕೂ ಕೂಡ ಕುಚ್ಚೆಲ್ಲ ಕಟ್ಟು ವರ್ಕ್ ಮಾಡಿ ಬೀಡ್ಸ್ ಹಾಕಿ ಇದಕ್ಕೂ ಕೂಡ ಸ್ಟಿಚ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಕೂಡ ಅವರು ಒಂದು 4 ಬ್ಲೌಸ್ನ ಒಂದೇ ಥರ ವರ್ಕ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಹೇಳಿದರು. ಇದೆಲ್ಲ ನೋಡಿ ನಮ್ಮ ಅಕ್ಕನ ಮಗಳದೇನೆ. ಎಲ್ಲದೂ ಕೂಡ ಸಿಂಪಲ್ಲಾಗಿ ಈ ರೀತಿ ನೆಕ್ನ ಶೇಪ್ನ ಚೇಂಜ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನೆಕ್ ಶೇಪ್ಗಳನ್ನ ಚೇಂಜ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ವರ್ಕ್ ಬ್ಲೌಸ್ಗಳಿಗೆಲ್ಲ ಬೇರೆ ಬೇರೆಯೇ ವರ್ಕ್ ಮಾಡಿದ್ದೀನಿ. ಎಲ್ಲ ಬ್ಲೌಸು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ. ಇದಕ್ಕೆ ಈ ರೀತಿ ಸ್ಟಾರ್ ನೆಕ್ನ ಸ್ಟಿಚ್ ಮಾಡಿದ್ದೀನಿ. ನಾನು ಯಾವಾಗಲೂ ಆದಷ್ಟು ಸೀರೆ ಜೊತೆಗೆ ಬ್ಲೌಸ್ನ ಇಟ್ಟು ಎಲ್ಲದನ್ನು ಕೂಡ ಪ್ಯಾಕ್ ಮಾಡ್ತಿದ್ದೆ ಮತ್ತು ಎಲ್ಲದನ್ನು ಕೂಡ ನಿಮ್ಗೆ ಹಾಗೇ ತೋರಿಸ್ತಿದ್ದೆ. ನಿಮಗೂ ಕೂಡ ಒಂದು ಐಡಿಯಾ ಇರುತ್ತೆ ಅಂತ. ಆದರೆ ಈ ಸಲ ನನಗೆ ಆ ರೀತಿ ತೋರಿಸೋದಕ್ಕಾಗಿಲ್ಲ. ಈ ರೀತಿ ಐರನ್ ಮಾಡಿ ಎಲ್ಲ ಬ್ಲೌಸ್ನು ಒಂದೇ ಕಡೆ ಇಟ್ಟಿದ್ದೆ. ಐರನ್ ಮಾಡಿ ಇಟ್ಟಿದ್ನಲ್ಲ, ಹಾಗೇ ಅದೇ ಬುಟ್ಟಿನ ಇಟ್ಕೊಂಡು ನಿಮಗೆ ತೋರಿಸ್ತಿದ್ದೀನಿ. ಯಾವುದೇ ರೀತಿ ಸೀರೆನೆಲ್ಲ ತೋರಿಸೋದಕ್ಕಾಗಿಲ್ಲ ನಿಮಗೆ.
ಎಲ್ಲ ಬ್ಲೌಸ್ಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಏಕೆಂದರೆ ಒಬ್ಬರೇ ಒಂದು 4-5 ಬ್ಲೌಸ್ಗಳನ್ನ, ಒಂದು 7-8 ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂದಾಗ ಯಾವ್ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋದು ಕನ್ಫ್ಯೂಸ್ ಇರುತ್ತೆ. ಆ ರೀತಿ ಆದಾಗ ಈ ರೀತಿ ಒಂದು ಬೋಟ್ ನೆಕ್ಕು, ಒಂದು front boat neck, sorry back boat neck, front normal neck, ಮತ್ತು ಈ ರೀತಿ ವರ್ಕ್ ಬ್ಲೌಸು, ಈ ಕಟ್ ವರ್ಕ್ ಬ್ಲೌಸು, ಈ ರೀತಿ ಎಲ್ಲ ಒಂದೊಂದಕ್ಕೆ ಒಂದೊಂದು ರೀತಿ ನೀವು ಸ್ಟಿಚ್ ಮಾಡಿಸ್ಕೋಬೋದು. ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಮತ್ತು ಕೆಲವೊಂದಕ್ಕೆ ಬಫ್ ಕೊಡಬೇಕು ಅಂದರೆ ಬಫ್ ಕೊಡಿಸ್ಕೋಬೋದು, ಕೆಲವೊಂದು ಬ್ಯಾಕ್ ಬಟನ್ನು ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ, ಇದಕ್ಕೆ ನಾನು ಬ್ಯಾಕ್ ಬಟನ್ ಸ್ಟಿಚ್ ಮಾಡಿದ್ದೀನಿ. ಒಂದೊಂದಕ್ಕೆ ಒಂದೊಂದು ರೀತಿ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಫ್ರಂಟ್ ಬೆಲ್ಟ್ ಬರುತ್ತಲ್ಲ, ಆ ರೀತಿ ಫ್ರಂಟಿಗೆ ಸ್ಟಿಚ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಇದು ಒಂಥರ ಸೀರೆನೂ ಕೂಡ ಅಷ್ಟೇ ವೈಟು ಪಿಂಕು ಮಿಕ್ಸ್ ಇದೆ, ತುಂಬಾ ಚೆನ್ನಾಗಿದೆ ಸೀರೆನೂ ಕೂಡ. ಎಲ್ಲ ಸೀರೆಗಳು ಕೂಡ ತುಂಬಾ ಚೆನ್ನಾಗಿದೆ. ಆದಷ್ಟು ನಿಮಗೆ ನಾನು ಅದನ್ನೆಲ್ಲ ತೋರಿಸೋದಕ್ಕಾಗಿಲ್ಲ. ಮುಂದೆ ಆದಷ್ಟು ಎಲ್ಲ ವಿಡಿಯೋದಲ್ಲೂ ನಾನು ಸೀರೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಸೀರೆನ ತೋರಿಸಿದಾಗ ನಿಮಗೂ ಕೂಡ ಇಂಥ ಸೀರೆಗೆ ಈ ರೀತಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಂತ ಅಷ್ಟೇ. ಇದು ನೋಡಿ, ಎಲ್ಲ ಸೀರೆಗಳು ಕೂಡ ಸಿಂಪಲ್ ಸೀರೆಗಳು ಕೂಡ ಒಂದಷ್ಟು ತೊಗೊಂಡಿದ್ರು. ಎಲ್ಲ ಸೀರೆಗಳು ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ಇದಕ್ಕೆ ಈ ರೀತಿ ಬ್ಯಾಕು ಬೋಟ್ ನೆಕ್ಕು ಮತ್ತು ಈ ರೀತಿ ಕಟ್ ವರ್ಕ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಎಲ್ಲದೂ ಕೂಡ ನನ್ನದೇ ಚಾಯ್ಸು, ಅವ್ರು ಯಾವುದೇ ರೀತಿ ಈ ರೀತಿ ಇರಲಿ ಅಂತ ಹೇಳಿರಲಿಲ್ಲ. ನನಗೆ ಯಾವ್ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ನಾನು ವರ್ಕ್ ಆದರೂ ಅಷ್ಟೇ, ಮಾಮೂಲಿ ನೆಕ್ ಡಿಸೈನ್ ಆದರೂ ಅಷ್ಟೇ, ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯೇ ನಾನು ಸ್ಟಿಚ್ ಮಾಡಿದ್ದೀನಿ. ಇದೊಂದು ವೈಟ್ ಬ್ಲೌಸು, ಇದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಹಾಗೇ ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ, ಯಾವುದು ಏನು ಡಿಸೈನ್ ಎಲ್ಲ ಮಾಡಿಲ್ಲ. ಇದು ಅಷ್ಟೇ ಸೇಮ್ ಒಂದೇ ಕಲರ್ ಇರೋದ್ರಿಂದ, ನಾನು ಸೀರೆ ಬ್ಲೌಸು ಒಂದೇ ಕಲರ್ ಇರೋದ್ರಿಂದ ನಾನು ಯಾವುದೇ ರೀತಿ ಡಿಸೈನ್ ಮಾಡೋದಕ್ಕಾಗಲಿಲ್ಲ. ಈ ರೀತಿ ಸಿಂಪಲಾಗಿ ಬಬಲ್ಸ್ನ ಕೊಟ್ಟಿದ್ದೀನಿ ಅಷ್ಟೇ. ಬ್ಯಾಕ್ ನೆಕ್ಕಿಗೆ ಬ್ರಾಡಾಗಿ ಡೀಪ್ ನೈಟು ಬಬಲ್ಸ್ನ ಕೊಟ್ಟಿದ್ದೀನಿ, ಯಾವುದೇ ರೀತಿ ಡಿಸೈನ್ ಮಾಡಿಲ್ಲ. ಅದಕ್ಕೆ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಎಲ್ಲದು ಕೂಡ ಸುಮಾರು ಸಿಂಪಲ್ ಸೀರೆಗೆಲ್ಲ ಸ್ಲೀವ್ಸಿಗೆ ವರ್ಕ್ ಬಂದಿತ್ತು, ಬ್ಲೌಸಲ್ಲೇ ವರ್ಕ್ ಬಂದಿತ್ತು, ಅದು ಎಲ್ಲದಕ್ಕೂ ಕೂಡ ಆದಷ್ಟು. ಅದಕ್ಕೋಸ್ಕರ ಬ್ಯಾಕ್ ಡಿಸೈನ್ ಮಾತ್ರ ಬೇರೆ ಬೇರೆ ನೆಕ್ ಡಿಸೈನ್ನ ಇಟ್ಟಿದ್ದೀನಿ. ಇದು ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಇದು ಕೂಡ ಕ್ರೀಮ್ ಕಲರ್ ಸೀರೆ, ಗ್ರೀನ್ ಕಲರ್ದು ಬ್ಲೌಸ್ ಬಂದಿತ್ತು. ಇದು ನೋಡಿ, ಇದು ಫ್ರಂಟು ಬ್ಯಾಕ್ ಎರಡೂ ಕೂಡ ಬೋಟ್ ನೆಕ್ ಇಟ್ಟಿದ್ದೀನಿ, ಹಿಂದೆ ಬಟನ್ ಇಟ್ಟಿದ್ದೀನಿ. ಎಲ್ಲದಕ್ಕೂ ಕೂಡ ನಾನು ಆವಾಗಲೇ ಹೇಳ್ದಾಗೆ ಸ್ಲೀವ್ಸು ಆ ರೀತಿ ಗ್ರ್ಯಾಂಡಾಗಿ ವರ್ಕ್ ಬಂದಿತ್ತು. ಎಲ್ಲ ಸುಮಾರು ಸೀರೆಗೆಲ್ಲದಕ್ಕೂ ಕೂಡ ಈ ರೀತಿ ಸ್ಲೀವ್ಸ್ ಎಲ್ಲ ಗ್ರ್ಯಾಂಡಾಗಿ ವರ್ಕ್ ಬಂದಿರುವಂಥದ್ದನ್ನು ನಾವು ತೊಗೊಂಡಿದ್ದು. ಆದಷ್ಟು ನೋಡಿನೇ ಬ್ಲೌಸ್ ಪೀಸ್ ಎಲ್ಲ ನೋಡಿನೇ ತೊಗೊಂಡಿದ್ದೆ ನಾನು ಸೀರೆ ತೊಗೋಬೇಕಾದ್ರೆ. ನಾನೇ ಸೀರೆ ತರೋದಕ್ಕೂ ಕೂಡ ನಾನೇ ಹೋಗಿದ್ದೆ, ಅವಳಿಗೆ ಸೀರೆನೆಲ್ಲ ಚಾಯ್ಸ್ ಮಾಡಿದ್ದು ಕೂಡ ನಾನೇ. ಎಲ್ಲ ಸೀರೆಗಳು ಕೂಡ ತುಂಬಾ ಚೆನ್ನಾಗಿತ್ತು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಎಲ್ಲದನ್ನು ಕೂಡ ಫ್ರೀಯಾಗಿ ವಿಡಿಯೋ ಮಾಡ್ಕೋಬೇಕು ಅಂತಲೇ ಅಂದ್ಕೊಂಡಿದ್ದೆ, ಆದರೆ ನಾನು ಏನು ಮಾಡಲಿ, ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟೆ, ಆದರೆ ಆಗಲಿಲ್ಲ ನನಗೆ. ಲಾಸ್ಟ್ ಮೂಮೆಂಟಲ್ಲಂತೂ ಇನ್ನೂ ಸ್ವಲ್ಪ, ಇನ್ನೂ ಒಂದು 2-3 ಬ್ಲೌಸ್ಗಳನ್ನ ಹಾಗೇ ಎಷ್ಟು ಸಾಧ್ಯನೋ ಅಷ್ಟು ಸ್ಟಿಚ್ ಮಾಡಿಕೊಂಡು ಒಂದು 4 ಬ್ಲೌಸ್ಗಳಿರಬೇಕು. 4 ಬ್ಲೌಸ್ಗಳನ್ನ ನಾನು ಹಾಗೇ ಇಟ್ಬಿಟ್ಟು ಹೊರಟೋದೆ. ಬಂದಮೇಲೆ ಸ್ಟಿಚ್ ಮಾಡಿಕೊಡೋಣ ಅವಳಿಗೆ ಅಂದ್ಬಿಟ್ಟು ಎಮರ್ಜೆನ್ಸಿ ಯಾವುದ್ಯಾವ್ದು ಅರ್ಜೆಂಟಿಗೆ ಬೇಕು ಅಂಥದನ್ನು ಮಾತ್ರ ಸ್ಟಿಚ್ ಮಾಡಿಕೊಂಡೆ. ನೋಡಿ, ಇದು ಅಷ್ಟೇ ಕಟ್ ವರ್ಕು ಎಲ್ಲದೂ ಕೂಡ ಡಿಸೈನ್ಸ್ ಎಲ್ಲದೂ ಕೂಡ ಹೊಸ ಹೊಸ ಡಿಸೈನ್ಸನ್ನೇ ವರ್ಕ್ ಮಾಡಿದ್ದೀನಿ. ಯಾವುದು ಕೂಡ ತೋರಿಸಿರುವಂಥ ಡಿಸೈನ್ಸ್ನೇ ವರ್ಕ್ ಮಾಡಿಲ್ಲ. ಒಂದೇ ಒಂದು ಅಲ್ಲಿ ಕಟ್ ಮಾಡ್ತಿದ್ದೀನಿ ಅಂತ ತೋರಿಸಿದ್ನಲ್ಲ, ಅದೊಂದು ಡಿಸೈನ್ ಮಾತ್ರ ತುಂಬ ಒಂದು 5-6 ಜನಕ್ಕೆ ಮಾಡಿದ್ದೀನಿ. ಇಲ್ಲ ಅಂದರೆ ಎಲ್ಲದೂ ಕೂಡ ಹೊಸ ಡಿಸೈನೇ. ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆಲ್ಲ ನಾನು ಒಂದೊಂದು ಸ್ಟೋನ್ ಕೂಡ ಹಾಕಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡೆ ಸ್ಟಿಚ್ ಮಾಡಿದೆ. ಲಾಸ್ಟ್ ಮೂಮೆಂಟಲ್ಲಿ ತುಂಬ ಅರ್ಜೆಂಟ್ ಅರ್ಜೆಂಟ್ ಅಂತ ಅನಿಸ್ತು. ನಿಜವಾಗ್ಲೂ ಕೆಲವೊಂದು ಫಂಕ್ಷನ್ಗಳಿಗೆ ನಮ್ಮನೆ ಫಂಕ್ಷನ್ಗಳಿಗೆ ಅಂದರೆ ನಾವು ಸ್ಟಿಚಿಂಗ್ನ ಕಲಿಬಾರ್ದಿತ್ತು, ನಾವೇ ಬೇರೆ ಕಡೆ ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡು ಹೋಗಬೇಕಿತ್ತು ಅಂತ ಅನಿಸುತ್ತೆ. ಅಷ್ಟು ಬೇಜಾರಾಗುತ್ತೆ. ಕೆಲವೊಂದು ಸಲ ತುಂಬ ಅರ್ಜೆಂಟಲ್ಲಿ ನಮಗೇನೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಒಂದೊಂದು ಸಲ. ಆವಾಗ ಒಂದೊಂದು ಸಲ ತುಂಬ ಬೇಜಾರು ಅನಿಸುತ್ತೆ. ಕೆಲವೊಂದು ಸಲ ಇರಲಿ ಪರವಾಗಿಲ್ಲ ನಿಧಾನಕ್ಕೆ ಮಾಡ್ಕೊಂಡು ಹೋಗೋಣ ಅಂತ ಅನಿಸುತ್ತೆ. ಏನು ಮಾಡ್ತೀರಾ, ಕೆಲವೊಂದು ಸಲ ನಿಜವಾಗ್ಲೂ ಅಷ್ಟೇ ಬೇಜಾರಾಗುತ್ತೆ. ಇದು ನೋಡಿ, ಇದಂತೂ ತುಂಬಾ ಚೆನ್ನಾಗಿ ಬಂದಿದೆ. ಅವಳು ವೇರ್ ಮಾಡಿದ್ಲು, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು ಕೂಡ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಯಾವುದೇ ಬ್ಲೌಸು ಕಂಪ್ಲೇಂಟ್ ಇಲ್ಲ. ಅಷ್ಟು ಚೆನ್ನಾಗಿ ಅವಳಿಗೆ ಕೂತಿತ್ತು ಮತ್ತು ಅಷ್ಟು ಚೆನ್ನಾಗಿ ಡಿಸೈನ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನನಗೂ ಕೂಡ ತುಂಬಾ ಭಯ ಇತ್ತು, ಯಾವ ರೀತಿ ಇರುತ್ತೋ, ಯಾವ ರೀತಿ ಎಲ್ಲ ಹೊಸ ಡಿಸೈನ್ಸ್ ಆಗಿರೋದ್ರಿಂದ ಯಾವ ರೀತಿ ಬರುತ್ತೋ, ಯಾವ ರೀತಿ ಇರುತ್ತೋ, ಯಾವ ರೀತಿ ಕಾಣಿಸುತ್ತೋ ಅನ್ನೋದು ನನಗೂ ಕೂಡ ತುಂಬಾ ಭಯ ಇತ್ತು. ಆದರೆ ಎಲ್ಲದೂ ಕೂಡ ವೇರ್ ಮಾಡಿದರು, ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲ ವರ್ಕ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಬ್ಲೌಸ್ ಫಿನಿಶಿಂಗ್ ಕೂಡ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿ ಅವರಿಗೆ ಇತ್ತು. ಅದು ಕೂಡ ತುಂಬಾ ಖುಷಿ ಆಯಿತು. ರೆಗ್ಯುಲರಾಗಿ ನಾನೇ ಸ್ಟಿಚ್ ಮಾಡೋದ್ರಿಂದ ಯಾವಾಗಲೂ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದೇ ರೀತಿ ಸ್ಟಿಚ್ ಮಾಡಿಕೊಡ್ತೀನಿ. ಇದು ಒಂದನ್ನು ಮಾತ್ರ ನಾನು ಹ್ಯಾಂಡ್ ವರ್ಕ್ ಮಾಡಿಸಿದ್ದೆ. ಇದು ಒಂದನ್ನು ಹೊರಗಡೆ ಕೊಟ್ಟು ಹ್ಯಾಂಡ್ ವರ್ಕ್ ಮಾಡಿ ಸ್ಟಿಚ್ ಮಾಡಿಸಿದ್ದೆ. ಇದಕ್ಕೆ ಬೀಡ್ಸು ಕೂಡ ಹಾಕಬೇಕು. ಇವಾಗ ಬೀಡ್ಸು ಕೂಡ ಇನ್ನೂ ಹಾಕಿಲ್ಲ. ಇದಕ್ಕೆ ಬೀಡ್ಸ್ ಎಲ್ಲ ಹಾಕ್ಕೊಂಡು ಇನ್ನೊಂದು ಬ್ಲೌಸ್ ಇದೆ, ಅದನ್ನು ಸ್ಟಿಚ್ ಮಾಡಿಸ್ಕೊಂಡು ನಾನು ಅದನ್ನೆಲ್ಲ ತಗೊಂಡು ಹೋಗಬೇಕು. ಹೋಗ್ಬೇಕಾದ್ರೇ ಎಲ್ಲನೂ ರೆಡಿ ಮಾಡ್ಕೊಂಡು ಹೋಗಬೇಕು. ನಂದು ಕೂಡ ಒಂದು 4-5 ಸೀರೆನೇ ತಗೊಂಡಿದ್ದೆ. ಆದರೆ ನನ್ನಿಂದ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದ್ದು ಬರೀ ಎರಡೇ ಅಷ್ಟೇ. ಎರಡು ಮಾತ್ರ ಸ್ಟಿಚ್ ಮಾಡ್ಕೊಂಡಿದ್ದೀನಿ ನನಗೆ ಅಂತ. ಇನ್ನು ಇದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ ಸದ್ಯಕ್ಕೆ, ಬಂದಮೇಲೆ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ. ಇದೊಂದು ನನ್ನ ತಮ್ಮನ ಹೆಂಡ್ತಿಗೆ ಅಂತ ನಾನು ಸ್ಟಿಚ್ ಮಾಡಿರೋದು. ನೋಡಿ, ಈ ರೀತಿ ಬಂದಿತ್ತು ಬ್ಲೌಸು. ಅಕ್ಕ ವರ್ಕೆಲ್ಲ ಏನು ಬೇಡ ಅಂತ ಹೇಳಿದ್ಲು, ಆದರೆ ಇರಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಸರ್ಗನ್ನ ನೋಡಿ, ಸಾರಿ, ಸೀರೆ ಪೀಸ್ನ ಈ ರೀತಿ ತೊಗೊಂಡು ಬಾರ್ಡ್ರನ್ನ ಅದ್ರ ಮೇಲೆ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಸೀರೆ ಪೀಸಿಗೆ ವರ್ಕ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ಬ್ಲೌಸ್ ಪೀಸ್ ಅಂತೂ ಸ್ವಲ್ಪ ಜಾಸ್ತಿ ಎಲ್ಲ ಕೂಡ ಜರಿ ಬಂದುಬಿಟ್ಟಿತ್ತು. ಅದಕ್ಕೋಸ್ಕರ ಸ್ಲೀವ್ಸಿಗೆ ಆ ರೀತಿ ಮಾಡೋಣ, ಡಿಫ್ರೆಂಟಾಗಿರುತ್ತೆ ಅಂದ್ಬಿಟ್ಟು ಆ ರೀತಿ ಮಾಡಿದೆ. ಇದೊಂದು ನಂದೇನೆ ನೋಡಿ, ವರ್ಕ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ವರಮಹಾಲಕ್ಷ್ಮಿಗೆ ಅಂತ ಉಡ್ಸಿದ್ದಂಥ ಸೀರೆ, ಅದನ್ನು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಇವಾಗ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಕೂಡ ವೇರ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ರೆಡ್ ಕಾಂಬಿನೇಷನ್ ಗ್ರೀನ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ತುಂಬಾ. ವರ್ಕು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು.
ನನಗಂತೂ ತುಂಬಾ ಇಷ್ಟ ಆಯಿತು ಎಲ್ಲ ಬ್ಲೌಸ್ಗಳು ಕೂಡ. ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದರೆ ಆದಷ್ಟು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು please subscribe ಮಾಡ್ಕೊಂಡು ವೀಡಿಯೋನ ನೋಡಿ. ಇದು ನೋಡಿ, ಇದು ಅಷ್ಟೇ, ಇದು ನಂದೇನೆ. ಇದಕ್ಕೂ ಕೂಡ ಎಲ್ಲದಕ್ಕೂ ಕೂಡ ನಾನು ಇವಾಗ ವರ್ಕ್ ಮಾಡಿರೋದೆಲ್ಲದೂ ಕೂಡ ಹೊಸ ಹೊಸ ಡಿಸೈನೇ ವರ್ಕ್ ಮಾಡಿದ್ದೀನಿ. ಸ್ಲೀವ್ಸಿಗೆ ವರ್ಕ್ ಮಾಡ್ಕೊಳ್ಳಿಲ್ಲ. ಈ ರೀತಿ ಲೈನ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸಲ್ಲ, ತುಂಬ ಚೆನ್ನಾಗಿ ಬರಲ್ಲ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ಲೈನ್ಸ್ಗೆ ಯೆಲ್ಲೋ ಕಲರು ನಂದು ಸೀರೆ ಇದ್ದಿದ್ದು, ಲೈನ್ಸ್ ಇರೋದ್ರಿಂದ ಅದ್ರ ಮೇಲೆ ಇನ್ನೂ ವರ್ಕ್ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ನನಗೆ ಮತ್ತು ನಮ್ಮ ಅಕ್ಕನಿಗೆ ಇಬ್ಬರಿಗೂ ಕೂಡ ಈ ರೀತಿ ಬ್ಲ್ಯಾಕು ಯೆಲ್ಲೋ ಮಿಕ್ಸ್ ಇರುವಂಥ ಸೀರೆನೇ ತೊಗೊಂಡಿದ್ದು, ಇಬ್ಬರು ಒಂದೇ ಥರ ಹಾಕ್ಕೋಬೇಕು ಅಂತ. ಅವಳಿಗೂ ಕೂಡ ಇದೇ ರೀತಿ ವರ್ಕ್ ಮಾಡಿದ್ದೀನಿ. ಆದರೆ ಅವಳಿಗೆ ಯೆಲ್ಲೋ ಬ್ಲೌಸ್ ಬಂದಿದೆ, ನನಗೆ ಬ್ಲ್ಯಾಕ್ ಬ್ಲೌಸ್ ಬಂದಿದೆ. ಇಬ್ಬರಿಗೂ ಸೀರೆ ಕೂಡ ಒಂದೇ ಥರ ಇತ್ತು. ಆದರೆ ಕಾಂಬಿನೇಷನ್ ಸ್ವಲ್ಪ ನನಗೆ ಯೆಲ್ಲೋ ಸೀರೆ ಇತ್ತು ಮಧ್ಯ, ಅವಳಿಗೆ ಯೆಲ್ಲೋ ಬ್ಲೌಸ್ ಇತ್ತು, ನನಗೆ ಬ್ಲ್ಯಾಕ್ ಬ್ಲೌಸ್ ಬಂದಿತ್ತು. ಇದು ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ ಮದುವೆ ಬ್ಲೌಸ್ಗೆ ಸ್ಟಿಚ್ ಮಾಡಿದ್ದೀನಿ ಅಂತ ಅವ್ರದ್ದು. ಇದು ಒಟ್ಟು 4 ಬ್ಲೌಸ್ನ ಅವ್ರು ಇದೇ ರೀತಿ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಒಂದೇ ರೀತಿ ಇರಲಿ ಅಂತ ಹೇಳಿದರು. 4 ಜನನ ಒಂದೇ ಥರ ಹಾಕೋಬೇಕು ಅಂತ ಹೇಳಿದರು. ಇದಕ್ಕೂ ಕೂಡ ಎಲ್ಲದಕ್ಕೂ ಬೀಡ್ಸ್ ಹಾಕಿಲ್ಲ, ಇದಕ್ಕೂ ಕೂಡ ಬೀಡ್ಸ್ ಹಾಕಬೇಕು. ಎಲ್ಲದಕ್ಕೂ ಕೂಡ ಬೀಡ್ಸ್ ಹಾಕಿ ನನ್ನ ಕೆಲಸನೆಲ್ಲ ಮುಗಿಸಿ ನಾನು ಪ್ಯಾಕ್ ಮಾಡ್ಕೊಂಡು ಆಮೇಲೆ ಹೋಗಬೇಕು. ಅಷ್ಟರಲ್ಲಿ ಹೋಗೋಷ್ಟರಲ್ಲಿ ವೀಡಿಯೋ ಮಾಡ್ಕೋಬೇಕು. ವೀಡಿಯೋ ಹೇಗಾದರೂ ಮಾಡಿ ಸ್ವಲ್ಪನಾದರೂ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಅರ್ಜೆಂಟಲ್ಲೇ ವೀಡಿಯೋ ಮಾಡಿದ್ದೀನಿ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನನ್ನೆಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಗೆ ಆದಷ್ಟು ಕೇಳ್ಕೊತೀನಿ, ಪ್ಲೀಸ್ ದಯವಿಟ್ಟು ವೀಡಿಯೋನ ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ. ನೀವು ಲೈಕ್ ಮಾಡಿ ವೀಡಿಯೋನ ಶೇರ್ ಮಾಡೋದ್ರಿಂದ ನನ್ನ ವೀಡಿಯೋಸ್ನ ತುಂಬ ಜನ ನೋಡ್ತಿದ್ದಾರೆ ಅಂತ ಫ್ರೀ ಮಾಡ್ಕೊಂಡು ವೀಡಿಯೋ ಮಾಡೋಕೋದಕ್ಕೆ ಖುಷಿಯಾಗುತ್ತೆ. ಇದು ನೋಡಿ, ಇದೆಲ್ಲ ಬೇರೆಯವ್ರದ್ದು. ಅರ್ಜೆಂಟಲ್ಲಿ ಸ್ಟಿಚ್ ಮಾಡಿದ್ನೆಲ್ಲ, ಜೊತೆಯಲ್ಲಿತ್ತು ಹಾಗೇ ವೀಡಿಯೋ ಮಾಡಿಕೊಂಡೆ. ಅವರಿಗೂ ಕೂಡ ಬೆಳಗ್ಗೆ ಎಲ್ಲದನ್ನು ಕೊಟ್ಟೆ ಹೋಗಬೇಕು. ಇದನ್ನೆಲ್ಲ ಎಷ್ಟು ಸಾಧ್ಯನೋ ಅಷ್ಟು ಕೇಳ್ಕೊಂಡಿದ್ದೀನಿ. ಕೆಲವೊಂದಷ್ಟು ಜನಕ್ಕೆ ಅವರೆಲ್ಲ ಬಂದಮೇಲೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಎಷ್ಟು ಅರ್ಜೆಂಟಲ್ಲಿ ಬೇಕೇ ಬೇಕು ನಮಗೆ ಅನ್ನೋರಿಗೆಲ್ಲ ಸ್ಟಿಚ್ ಮಾಡಿದ್ದೀನಿ. ಒಂದು ವಾರದವರೆಗೂ ನಾನು ಸ್ಟಿಚಿಂಗ್ ಮಾಡಲ್ಲ ಅಂತ ಹೇಳಿ ಕೆಲವೊಂದಷ್ಟು ಜನಕ್ಕೆ ಕೇಳ್ಕೊಂಡಿದ್ದೀನಿ. ಅವ್ರು ಪರವಾಗಿಲ್ಲ ಬಂದಮೇಲೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಇನ್ನೇನು ಆಷಾಢ ಬರೋದ್ರಿಂದ ಅಷ್ಟು ಯಾರು ಅರ್ಜೆಂಟ್ ಮಾಡಲ್ಲ ಅನ್ಕೋತೀನಿ. ಎಷ್ಟು ಸಾಧ್ಯನೋ ಅಷ್ಟು ಕೇಳಿಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಸ್ಟಿಚ್ ಮಾಡಿ ಮುಗಿಸಿ ನಾನು ಮದುವೆಗೆ ಹೋಗ್ತಿದ್ದೀನಿ. ಅದನ್ನು ಮುಗಿಸ್ಕೊಂಡು ಬಂದು ಈ ವಿಡಿಯೋನ ಎಡಿಟ್ ಮಾಡ್ತಿದ್ದೀನಿ. ಅಲ್ಲಿಂದ ಬಂದ ಮೇಲೆ ನಾನು ಎಡಿಟ್ ಮಾಡಾಕೋದಕ್ಕೆ ಸಾಧ್ಯ ಆಯಿತು. ಅಲ್ಲಿ ಫ್ರೀಯಾಗಿದ್ದರೆ ಎಡಿಟ್ ಮಾಡಿ ಹಾಕೋಣ ಅಂತ ವೀಡಿಯೋ ಮಾಡಿಕೊಂಡೆ. ಇದು ನೋಡಿ, ಇದೆರಡು ಕೂಡ ನನ್ನ ಸೀರೆ, ರೆಡ್ಡು ಮತ್ತು ಬ್ಲ್ಯಾಕ್ ಎಲ್ಲೋ ಮಿಕ್ಸ್ ಇರೋಂಥ ಸೀರೆ, ಎರಡೂ ಕೂಡ ನನ್ನದೇ ಸೀರೆ. ಒಂದು ನನ್ನ ಅಕ್ಕನೇ ನನಗೆ ಅದನ್ನು ತಗೊಟ್ಟಿದ್ದು, ಒಂದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಗೊಂಡಿದ್ದೆ. ಒಂದು ಸೀರೆನ ನನ್ನ ಅಕ್ಕ ನನಗೆ ತಗೊಟ್ಟಂಥದ್ದು, ಎಲ್ಲೋ ಮತ್ತು ಬ್ಲ್ಯಾಕ್ ಇರುವಂಥ ಸೀರೆನ ನನ್ನ ಅಕ್ಕ ನನಗೆ ತಗೊಟ್ಟಿರುವಂಥದ್ದು. ನೋಡಿ ಸೀರೆಗಳು ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲ ಸೀರೆನೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿತ್ತು ಕೂಡ. ಎಲ್ಲದು ಕೂಡ ಕುಚ್ಚು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲದಕ್ಕೂ ಫಾಲು ಜಿಗ್ಜಾಗು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಒಬ್ಬೊಬ್ರದ್ದು ಒಂದೊಂದು ಕಡೆ ಇಟ್ಕೊಂಡ್ರೆ ಅಲ್ಲಿ ಮದುವೆ ಮನೇಲಿ ಕನ್ಫ್ಯೂಸ್ ಆಗಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಸಲ ಕೊಟ್ಬಿಡ್ಬೋದು ಅಂತೇಳಿ ಎಲ್ಲ ಬೇರೆ ಬೇರೆ ಬ್ಯಾಗಿಗೆ ಹಾಕ್ಕೊಂಡು ಇಟ್ಕೊಂಡು ಹೋಗ್ತಿದ್ದೀನಿ. ಎಷ್ಟೋ ಸಲ ತುಂಬಾ ಕನ್ಫ್ಯೂಸ್ ಆಗಿಬಿಡುತ್ತೆ, ಎಷ್ಟೋ ಜನ ನನಗೆ ಕೊಟ್ಟಿಲ್ಲ ಅನ್ನೋ ಚಾನ್ಸ್ ಇರುತ್ತೆ. ನನಗಂತೂ ಈ ರೀತಿ ಎಲ್ಲ ತುಂಬ ಸಲ ಆಗಿದೆ. ಅದಕ್ಕೋಸ್ಕರ ಎಲ್ಲದೂ ಕೂಡ ಬೇರೆ ಬೇರೆಯೇ ಇಟ್ಕೊಂಡಿದ್ದೀನಿ. ಇದೊಂದಕ್ಕೆ ಕ್ರೋಸ ಕುಚ್ಚು ಕಟ್ಟಿಸಿದ್ದೀನಿ. ನಾನು ಕ್ರೋಸ ಕುಚ್ಚೆಲ್ಲ ಕಟ್ಟಲ್ಲ, ಬೇರೆ ಕಡೆ ನಾನು ಕಟ್ಟಿಸ್ಕೊಂಡು ಬರ್ತೀನಿ. ಕ್ರೋಸ ಕುಚ್ಚು ಮತ್ತು ಹ್ಯಾಂಡ್ ವರ್ಕ್ ಎಲ್ಲ ಬೇರೆ ಕಡೆಯೇ ಮಾಡಿಸ್ಕೊಂಡು ಬರುವಂಥದ್ದು. ನಾನು ಕಂಪ್ಯೂಟ್ರ್ ಮಿಷಿನಲ್ಲಿ ಬೇರೆದನ್ನೆಲ್ಲ ನಾನೇ ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿರುವಂಥದ್ದು. ಆದಷ್ಟು ಎಲ್ಲ ಡಿಸೈನ್ಸು ಕೂಡ ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಪ್ಲೀಸ್ ಪ್ಲೀಸ್ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಆದಷ್ಟು ಈ ವಿಡಿಯೋನ ಎಷ್ಟು ಜನ ನೋಡ್ತೀರಾ ಅದರ ಮೇಲೆ ನಾನು ಕೂಡ ವೀಡಿಯೋಸ್ ಮಾಡಾಕೋದಕ್ಕೆ ಖುಷಿ ಪಡ್ತೀನಿ. ದಯವಿಟ್ಟು ಪ್ಲೀಸ್ ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ನೆಲ್ಲ ಹಾಕಿ ಅಂತ ಕೇಳ್ಕೊತೀರಾ. ಆದರೆ ನಾನು ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ನ ಹಾಕಿದ್ರೆ ಯಾರೂ ಸರಿಯಾಗಿ ನೋಡೋದೇ ಇಲ್ಲ. ಪ್ಲೀಸ್ ದಯವಿಟ್ಟು ನನ್ನ ಈ ಕೆಲಸದ ಟೈಮಲ್ಲಿ ಫ್ರೀ ಮಾಡಿಕೊಂಡು ಎಡಿಟ್ ಮಾಡಿ ವೀಡಿಯೋ ಮಾಡಾಕ್ತೀವಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನಮಗೂ ಬೇಕು ಅಂತ ಕೇಳ್ಕೊತೀನಿ. ನೀವೆಲ್ಲ ಸಪೋರ್ಟ್ ಮಾಡೋದ್ರಿಂದ ನನ್ನ ವೀಡಿಯೋನು ಒಂದಷ್ಟು ಜನ ನೋಡ್ತಾರೆ, ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ. ಅವ್ರಿಗೆ ಸಲುವಾಗಾದರೂ ನಾನು ವೀಡಿಯೋ ಮಾಡಾಕಬೇಕು ಅನ್ನೋದು ನನಗೂ ಕೂಡ ಖುಷಿಯಾಗುತ್ತೆ. ಪ್ಲೀಸ್ ಇನ್ನೂ ಒಂದಷ್ಟು ಬ್ಲೌಸ್ಗಳಿತ್ತು, ಅದನ್ನೆಲ್ಲ ಎಮ್ಮಿಂಗ್ ಕೊಟ್ಟಿರೋದ್ರಿಂದ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆದಷ್ಟು ಇವಾಗೆಲ್ಲ ಆಷಾಢ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಡೌನ್ ಇರುತ್ತೆ. ಅಂದರೆ ಕೆಲಸ ಇಲ್ಲ ಅಂತ ಏನಿಲ್ಲ, ಆದಷ್ಟು ಇನ್ನೂ ಒಂದು ತಿಂಗಳು ಕೆಲಸ ಮಾಡುವಷ್ಟು ಕೆಲಸ ಇದೆ. ಆದರೆ ಸ್ವಲ್ಪ ಕಡಿಮೆ ಇರುತ್ತೆ, ಯಾರು ಅರ್ಜೆಂಟ್ ಮಾಡಲ್ಲ. ನಾವು ಸ್ಟಿಚ್ ಮಾಡಿದ್ರು ಕೂಡ ಯಾವುದೇ ಫಂಕ್ಷನ್ ಇರಲ್ವಲ್ಲ, ಯಾರೂ ಇಸ್ಕೊಂಡು ಹೋಗಲ್ಲ. ಇನ್ನು ಏನಿದ್ರೂ ಶ್ರಾವಣ ಶುರುವಾದ ಮೇಲೇ ನಾವು ಸ್ಟಿಚ್ ಮಾಡಿದಂಥ ಬಟ್ಟೆ ತೊಗೊಂಡು ಹೋಗುವಂಥದ್ದು. ಆದಷ್ಟು ಕೆಲವೊಬ್ಬರು ಸ್ಟಿಚ್ ಮಾಡಿಸ್ಕೋತಾರೆ, ಫ್ರೀ ಇರಲ್ಲ ನಿಮಗೆ, ಆಮೇಲೆ ಇವಾಗ ಸ್ಟಿಚ್ ಮಾಡಿ ಕೊಟ್ಬಿಡಿ ಅಂತ. ಕೆಲವೊಬ್ಬರು ಸ್ಟಿಚ್ ಮಾಡಿ ಇಟ್ಟಿರಿ ಆಮೇಲೆ ಈಸ್ಕೋತೀವಿ ಅನ್ನೋರು ಇರ್ತಾರೆ. ಆದರೆ ಅಷ್ಟೊಂದು ಪ್ರೆಷರ್ ಇರಲ್ಲ, ಅರ್ಜೆಂಟಿಗೆ ಬೇಕು, ಈಗಲೇ ಬೇಕು, ನಾಳೆಗೇ ಬೇಕು ಅನ್ನೋಷ್ಟು ಯಾವುದೇ ರೀತಿ ಫಂಕ್ಷನ್ ಇರಲ್ವಲ್ಲ, ಅಷ್ಟು ಯಾರು ಕೂಡ ಅರ್ಜೆಂಟ್ ಮಾಡಲ್ಲ. ಆದಷ್ಟು ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ವೀಡಿಯೋ ಮಾಡಾಕಬೇಕು ಅಂದ್ಕೊಂಡಿದ್ದೀನಿ ಈ ಟೈಮಲ್ಲಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಕೂಡ ವೀಡಿಯೋ ಮಾಡಾಕ್ತೀನಿ. ಪ್ಲೀಸ್ ದಯವಿಟ್ಟು ಆದಷ್ಟು ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲ ಬ್ಲೌಸ್ ಡಿಸೈನ್ಸು ಕೂಡ ನಿಮಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನನಗಂತೂ ತುಂಬಾ ಎಲ್ಲ ಬ್ಲೌಸು ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಾಗೇ ಸ್ಟಿಚ್ ಮಾಡಿಸ್ಕೊಳ್ಳುವಂಥ ಎಷ್ಟೋ ಜನ ಇರ್ತಾರೆ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಇದೊಂದು ನೋಡಿ ನಮ್ಮ ಅಕ್ಕಂದು, ನಾನು ಆವಾಗಲೇ ತೋರಿಸಿದ್ನಲ್ಲ, ನನಗೆ ಅವಳಿಗೆ ಒಂದೇ ಥರ ಮಾಡ್ಕೊಂಡಿದ್ದೀನಿ ಅಂತ. ಅದು ಇದು ಅಕ್ಕನಿಗೆ ಎಲ್ಲೋ ಬ್ಲೌಸ್ ಬಂದಿದೆ, ನನಗೆ ಬ್ಲ್ಯಾಕು ಬ್ಲೌಸ್ ಬಂದಿದೆ ನೋಡಿ. ಇದು ಒಂದೇ ಥರ ನಾನು ವರ್ಕ್ ಮಾಡ್ಕೊಂಡಿದ್ದೀನಿ. ಅವಳಿಗೂ ಕೂಡ ಸ್ಲೀವ್ಸಿಗೆಲ್ಲ ವರ್ಕ್ ಮಾಡಿಲ್ಲ, ಲೈನ್ಸ್ ಇರೋದ್ರಿಂದ ಸ್ಲೀವ್ಸಿಗೆ ಬೇಡ ಅಂತ ಅನ್ನಿಸ್ತು, ಈ ರೀತಿ ವರ್ಕ್ ಮಾಡಿದ್ದೀನಿ. ಎಲ್ಲ ಡಿಸೈನ್ಸು ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಪದೇ ಪದೇ ಕೇಳ್ಕೊತೀನಿ, ದಯವಿಟ್ಟು ಪ್ಲೀಸ್ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ.